Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಶ್ರೀನಿವಾಸ್ ಅವರ ಮನೆಯಲ್ಲಿ, ಕಂಪ್ಲಿ ಗಣೇಶ್ ಕಂಪ್ಲಿ kurugodu ಕ್ಷೇತ್ರದ ಎಂ ಎಲ್ ಎ ಶಾಸಕರು ಅವರ ಮನೆಯಲ್ಲಿ, ಮತ್ತೆ ballari ನಗರ ಶಾಸಕರು ಭರತ್ ರೆಡ್ಡಿ ಅವರ ಮನೆಯಲ್ಲಿ ಮತ್ತು ಆಫೀಸಲ್ಲಿ ಇಡಿ ರೇಡ್ಸ್ ಆಗಿರುವುದು ತಮಗೆಲ್ಲರಿಗೂ ಗೊತ್ತ ಗೊತ್ತಿದೆ. ಕಾಂಗ್ರೆಸ್ ಪಕ್ಷದಿಂದ ನಾವು ಈ ಏನ್ ಇಡಿ ರೇಡ್ಸ್ ಪದೇ ಪದೇ ಕಾಂಗ್ರೆಸ್ ಸಂಸದರು, ಕಾಂಗ್ರೆಸ್ ನಾಯಕರನ್ನ, ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ಶಾಸಕರನ್ನು ಟಾರ್ಗೆಟ್ ಮಾಡಿ ಇದೇನ್ ರೇಡ್ಸ್ ಆಗ್ತಾ ಇದ್ರು, ಇದನ್ನು ನಾವು ಖಂಡಿಸ್ತೀವಿ. ಇದು ಬರೇ ballariಗೆ ಸಂಬಂಧಪಟ್ಟಂಗೆ ಇಡೀ ದೇಶದಲ್ಲಿ ಇದೇ ತರ ಲಾಸ್ಟ್ ಹತ್ತು ಹನ್ನೊಂದು ವರ್ಷದಿಂದ ಇದೇ ತರ ಆಗ್ತಾ ಇದೆ. ನಿನ್ನೆ ಆಗಿರೋ ಇಡಿ ರೇಡ್ಸ್ ಅಲ್ಲಿ ಒಬ್ಬ ಎಸ್ ಟಿ ಸಂಸದರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ರಾಜಕೀಯದಲ್ಲಿದ್ದಾರೆ, ಸುಮಾರು ಸಲ ಎಂ ಎಲ್ ಎ ಆಗಿದ್ದಾರೆ, ಮಂತ್ರಿ ಆಗಿದ್ರು, ಇವಾಗ ಸಂಸದರು ಆಗಿದ್ದಾರೆ. ಒಂದು ಕಪ್ಪು ಚುಕ್ಕಿ ಕೂಡ ಇಲ್ಲ ಅವರು ಅವ್ರ ಮೇಲೆ, ಒಂದು ಸ್ಕ್ಯಾಮು ಒಂದು ಸ್ಕ್ಯಾಂಡಲು ಇಲ್ಲ, ಎಲ್ಲೋ ಅವ್ರ ಮೇಲೆ ಯಾವತ್ತೂ ಒಂದು ಕಂಪ್ಲೇಂಟು ಇಲ್ಲ. ಬಹಳ ಅಪ್ರೈಟ್ ಪೊಲಿಟಿಷಿಯನ್, ಬಹಳ ಆನೆಸ್ಟ್ ಮತ್ತೆ ಸಿನ್ಸಿಯರ್ ಪೊಲಿಟಿಷಿಯನ್ ಅಂದ್ಬಿಟ್ಟು ಇಡೀ ಡಿಸ್ಟ್ರಿಕ್ಕಿಗೆ ಅಲ್ಲ, ಇಡೀ ನಮ್ಮ ರಾಜ್ಯದಲ್ಲಿ ಒಂದು ಹೆಸರು ಮಾಡ್ಕೊಂಡಿದ್ದವರು ನಮ್ಮ ಪರಿಶಿಷ್ಟ ಪರಿಶಿಷ್ಟ ಜಾತಿಯ ಪರಿಶಿಷ್ಟ ಪಂಗಡದ ಕಮ್ಯುನಿ ಕನ್ನಡ ಸಮುದಾಯಕ್ಕೆ ಸೇರಿದ್ದವರು ತುಕಾರಾಮ್ ಸಾಹೇಬರು. ಅದ್ರ ಜೊತೆಯಲ್ಲಿ ಕಂಪ್ಲಿ ಗಣೇಶ್ ಅವರು, ಇನ್ನೊಂದು ಎಸ್ ಟಿ ಶಾಸಕರು ಶ್ರೀನಿವಾಸ್ ಅವರು, ಅವ್ರು ಡಾಕ್ಟರ್ ಆಗಿ ತುಮಕೂರಲ್ಲಿ ಅವಾಗಲೇ ದೊಡ್ಡ ಕ್ಲಿನಿಕ್ ಹಾಸ್ಪಿಟಲ್ ಎಲ್ಲ ಇಟ್ಟು ಆ ತುಮಕೂರಲ್ಲಿ ಮತ್ತೆ ಕೂಡ್ಲಿಗಿ ಭಾಗದಲ್ಲಿ ಜನರಿಗೆಲ್ಲ ಸೇವೆ ಸಲ್ಲಿಸಿದವರು. ಅವರು ಕೂಡ ಎಸ್ ಟಿ ಸಮುದಾಯಕ್ಕೆ ಸೇರಿದ್ದವರು. ಅವರು ಅದ್ರ ಜೊತೆಯಲ್ಲಿ ನಮ್ಮ ಕಂಪ್ಲಿ ಗಣೇಶ್ ಅವರು ಎರಡನೇ ಸಲ ಎಂ ಎಲ್ ಎ, ಅದಕ್ಕಿಂತ ಮುಂಚಿತ ಮುಂಚಿತವಾಗಿ ಬಹಳ ಆಕ್ಟಿವ್ ಪಾರ್ಟಿಯಲ್ಲಿದ್ರು. ಅವರು ಎರಡನೇ ಸಲ ಎಂ ಎಲ್ ಎ ಆದ್ರೂ ಕೂಡ ಅವ್ರ ಮೇಲೆ ಯಾವುದೇ ತರದ ಕಂಪ್ಲೇಂಟ್, ಯಾವುದೇ ತರದ ಇಶ್ಯೂ, ಯಾವುದೇ ತರದ ಸ್ಕ್ಯಾಮ್ ಸ್ಕ್ಯಾಮ್ ಸ್ಕ್ಯಾಂಡಲ್ ಇವತ್ತುವರೆಗೆ ನಾವು ಕೇಳುವುದಿಲ್ಲ, ನಮಗೆ ನೋಡೋಕ್ಕೂ ಆಗಿಲ್ಲ. ಎಲ್ಲೂ ಏನು ಕಂಪ್ಲೇಂಟ್ ಇಲ್ದಂಗೆ ಅವರು ಪಬ್ಲಿಕ್ ಲೈಫ್ ಅಲ್ಲಿ ಕೆಲಸ ಮಾಡ್ಕೊಂತ ಬಂದಿದ್ದಾರೆ. ಆಮೇಲೆ ನಮ್ಮ ನಗರ ಶಾಸಕರು ಭರತ್ ರೆಡ್ಡಿ ಅವರು, ಅವರಿಗೆ ಈಗಾಗಲೇ ಅವರು ಎಂ ಎಲ್ ಎ ಆಗಿದ್ದ ತಿಂಗಳಲ್ಲೇ ಅವರಿಗೆ ಭಾರತೀಯ ಜನತಾ ಪಾರ್ಟಿಯವರು ಟಾರ್ಗೆಟ್ ಮಾಡಿ ಇದು ಎರಡನೇ ಸಲ ಅವ್ರ ಮೇಲೆ ಇಡಿ ರೇಡ್ಸ್ ಮಾಡಿಕೊಂತದ್ದು. ಅವ್ರದ್ದು ಹಳೆ ಬಿಸ್ನೆಸ್ ಅವೆಲ್ಲ ಇದೆ, ಆದ್ರೂ ಯಾವತ್ತೂ ಅವ್ರ ಫಾದರ್ ಆಗ್ಲಿ ಅವರಾಗ್ಲಿ ಅವ್ರ ಮೇಲೆ ಯಾವತ್ತೂ ಯಾವ ಕಂಪ್ಲೇಂಟ್ಸ್ ಇರ್ಲಿಲ್ಲ. ಯಾಕೆ ಇವರು S T, S C, S T, O B C ಸಮುದಾಯಕ್ಕೆ ಸೇರಿದ ಎಲ್ಲ ರಾಜಕಾರಣಿಗಳಿಗೆ, ಸ್ಪೆಷಲಿ ಕಾಂಗ್ರೆಸ್ ಪಕ್ಷ ಪಕ್ಷದಲ್ಲಿ ಇದ್ದಿರೋ ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಇವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಲಾಸ್ಟ್ ಎಲೆಕ್ಷನ್ ಅಲ್ಲಿ ಎರಡು ವರ್ಷ ಹಿಂದ್ಗಡೆ ಎಲೆಕ್ಷನ್ ಆದಾಗ, ಅಸೆಂಬ್ಲಿ ಎಲೆಕ್ಷನ್ ಆದಾಗ ಇಡೀ ರಾಜ್ಯದಲ್ಲಿ ಶೆಡ್ಯೂಲ್ ಕಾಸ್ಟ್ ಟ್ರೈಬ್, ಪರಿಶಿಷ್ಟ ಪಂಗಡದ ಜನಾಂಗದವರು ಎಲ್ಲ ಸೇರಿ ಒಂದ್ ಕಡೆ ಆಗಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಕೊಟ್ಟಿರುತ್ತಾರೆ. ನಮ್ಮ ಪಕ್ಷದಲ್ಲಿ ಪರಿಶಿಷ್ಟ ಪಂಗಡದಿಂದ ಗೆದ್ದು ಬಂದಿರೋ ಏನ್ ನಂಬರ್ ಇದೆ, ಯಾವತ್ತೂ ಯಾವುದೇ ಎಲೆಕ್ಷನ್ ಕೂಡ ಅಷ್ಟೊಂದು ಜಾಸ್ತಿ ನಂಬರ್ ಅಲ್ಲಿ ಆ ಕಮ್ಯುನಿಟಿಯಿಂದ ಒಂದೇ ಪಕ್ಷದಲ್ಲಿ ಗೆದ್ದು ಬಂದಿರೋರಲ್ಲ, ಈ ಸಲ ಬಂದಿರ್ತಾರೆ. ನಮ್ಮ ಪಾರ್ಟಿಯಲ್ಲಿ ಪರಿಶಿಷ್ಟ ಪಂಗಡದ ಲೀಡರ್ಶಿಪ್ ಗ್ರೋ ಆಗ್ತಾ ಇದೆ. Ballari, ರಾಯಚೂರು, chitradurga ಏರಿಯಾದಲ್ಲಿ ಒಳ್ಳೆ ಆ ಕಮ್ಯುನಿಟಿಯಿಂದ ಲೀಡರ್ಶಿಪ್ ಬರ್ತಾ ಇದೆ. ಅದ್ಬಿಟ್ಟು ಕಂಟಿನ್ಯೂಸ್ಲಿ ಆ ಜಾತಿಯಿಂದ ಬಂದಿರೋ ಎಲ್ಲ ನಾಯಕರ ಮೇಲೆ ಇಡಿ ರೇಡ್ಸ್ ಆಗ್ಲಿ, ಅವರಿಗೆ ಅವ್ರ ವಿರುದ್ಧ ಷಡ್ಯಂತ್ರ ಮಾಡೋದಾಗ್ಲಿ, ಅವರಿಗೆ ಅವ್ರ ವಿರುದ್ಧ ಕಾನ್ಸ್ಪಿರಸಿ ಮಾಡಿ ಅವರಿಗೆ ಡಿಸ್ಕ್ರೆಡಿಟ್ ಮಾಡೋ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ನಾಗೇಂದ್ರ ಅವರ ಮೇಲೆ ಕಾನ್ಸ್ಪಿರಸಿ ಆಯಿತು. ನಮ್ಮ ಸರ್ಕಾರ ನಮ್ಮ ಸರ್ಕಾರದವರೇ ಮುಖ್ಯಮಂತ್ರಿ ಅವರು ಮತ್ತು ನಾವೆಲ್ಲ ಸೇರಿ ಹೇಳಿದೀವಿ, ನೀವು ರಿಸೈನ್ ಮಾಡಿ ಹೊರಗಡೆ ಬನ್ನಿ, ಇಂಪಾರ್ಷಿಯಲ್ ಎನ್ಕ್ವೈರಿ ಆಗ್ಲಿ ಅಂದ್ಬಿಟ್ಟು. ನಮ್ಮ ಸ್ಟೇಟ್ ಇಂದ S S I T constitute ಮಾಡಿದ್ರು. ಎಸ್ ಐ ಟಿ ದಲ್ಲಿ ಅವರಿಗೆ ಕ್ಲೀನ್ ಚೀಟ್ ಬಂದಿದೆ. ಅದರಲ್ಲಿ ಕ್ಲಿಯರ್ ಆಗಿ ಆಫೀಸರ್ಸ್ ಇನ್ವಾಲ್ವ್ ಆಗಿದ್ರು, ಎಂಪ್ಲಾಯೀಸ್ ಇನ್ವಾಲ್ವ್ ಆಗಿದ್ರು, ಮಂತ್ರಿಗಳು ಎಲ್ಲೂ ಇನ್ವಾಲ್ವ್ ಆಗಿಲ್ಲ ಅಂದ್ಬಿಟ್ಟು ಬಹಳ ಕ್ಲಿಯರ್ ಆಗಿ, ಬಹಳ ಸ್ಪಷ್ಟವಾಗಿ ಎಸ್ ಐ ಟಿ ಅಲ್ಲಿ ಬಂದಿದೆ. ಆದ್ರೂ ಅದಕ್ಕೆ ಮತ್ತೆ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಲಿಂಕ್ ಮಾಡಿ ಈ ಇಡಿ ರೇಡ್ಸ್ ಅನ್ನು ಇವರು ಮಾಡಿದ್ದಾರೆ. ನಾವು Ballariದಲ್ಲಿ ಮತ್ತೊಂದ್ಸಲ ಪಾರ್ಲಿಮೆಂಟ್ ಅಲ್ಲಿ ನಾವು ಗೆದ್ದು ಬಂದಿದ್ದಕ್ಕೆ ಅವರಿಗೆ ಅಷ್ಟೊಂದು ದುಃಖವಾಗಿದ್ರೆ ನಾವ್ ಏನ್ ಮಾಡಕ್ಕಾಗಲ್ಲ. Ballari ಯಾವತ್ತಿಗೂ ಕಾಂಗ್ರೆಸ್ನ ಒಂದು ಭದ್ರಕೋಟೆ ಆಗಿತ್ತು. ಮಧ್ಯದಲ್ಲಿ ಒಂದೆರಡು ಸಲ ನಾವು ಸೋತಿರ್ಬೋದು, ಆದ್ರೆ ನೈನ್ಟೀನ್ ಫಿಫ್ಟಿ ಟೂ ಇಂದ ತಗೊಂಡು ಇಲ್ಲಿವರೆಗೆ ಲಗಾತಾರ್ ಕಾಂಗ್ರೆಸ್ ಗೆದ್ಕೊಂತ ಬಂತು. ಇವರು ನಮ್ಮನ್ನು ವೀಕೆನ್ ಮಾಡಕ್ಕೆ ನಮ್ಮ ರೆಪ್ರೆಸೆಂಟೇಟಿವ್ಸ್ ಮೇಲೆ ಆ ಈ ತರಹದ ಒಂದು ಅಲಿಗೇಷನ್ಸ್ ಹಾಕಿ ರೇಡ್ಸ್ ಮಾಡಿಸಿ ಅವರಿಗೆಲ್ಲ ಡಿಸ್ಕರೇಜ್ ಮಾಡೋ ಕೆಲಸ ಇವರು ಮಾಡ್ತಾ ಇದ್ದಾರೆ. ಇದು ಇಲ್ಲೇ ಆಗಿಲ್ಲ, ಇಡೀ ದೇಶದಲ್ಲಿ ಆಗಿದೆ. ಹತ್ತು ಹನ್ನೊಂದು ವರ್ಷದ ನಾವು E D, I T, C B I ಇತಿಹಾಸ ನೋಡಿದ್ರೆ ಯಾವ ತರ ಇವರು ಅದಕ್ಕೆ ದುರುಪಯೋಗ ಮಾಡ್ತಾ ಇದ್ದಾರೆ ತಮಗೆಲ್ಲರಿಗೂ ಗೊತ್ತಾಗಿದೆ. ಯಾವ ತರ ಮಹಾರಾಷ್ಟ್ರ ಸರ್ಕಾರ ಬಿದ್ದೋಯ್ತು, ಯಾವ ತರ ಅಜಿತ್ ಪವಾರ್ ಮೇಲೆ ಕೇಸ್ ಮಾಡಿದ್ರು, ಯಾವ ತರ ಶಿಂಡೆ ಮೇಲೆ ಕೇಸ್ ಮಾಡಿದ್ರು, ಆಮೇಲೆ ಯಾವ ತರ ಅಲ್ಲಿ ಎನ್ ಸಿ ಪಿ ಮತ್ತೆ ಆ ಶಿವಸೇನಾಗೆ ಸ್ಪ್ಲಿಟ್ ಮಾಡಿ ಸರ್ಕಾರವನ್ನು ಬೀಳಿಸು ತಂದೆ ಸರ್ಕಾರ ಮಾಡ್ಕೊಂಡು ತಮಗೆಲ್ಲರಿಗೂ ಗೊತ್ತಿದೆ ಗೊತ್ತಿದೆ. ಮತ್ತೆ ಇದೇ ದೇಶ ಇದೇ ಪ್ರದೇಶದಲ್ಲಿ ಸಂಯುಕ್ತ ಸರ್ಕಾರ ಇರ್ಬೇಕಾದ್ರೆ ನಮ್ಮ ಎಂ ಎಲ್ ಎಸ್ಗೆ ಮೇಲೆ ಕೇಸಸ್ ಹಾಕಿ ಅವರಿಗೆ ಹೆದರ್ಸಿ ಅವರಿಗೆ ದುಡ್ಡು ಕೊಡ್ತೀವಿ ಅಂದ್ಬಿಟ್ಟು ಇಡಿ ಮುಖಾಂತರ I B I T C B ಮುಖಾಂತರ ಬ್ಲಾಕ್ ಮೇಲ್ ಮಾಡಿ ಕರ್ಕೊಂಡು ಹೋಗಿ ಸರ್ಕಾರವನ್ನು ಬೀಳ್ತಿ ಅವ್ರ ಸರ್ಕಾರವನ್ನು ಮಾಡುವಂತ ಕೆಲಸ ಅವ್ರು ಮಾಡಿದ್ರು. ಅದಾದ್ಮೇಲೆ ಎಲೆಕ್ಷನ್ಸ್ ತಮಗೆಲ್ಲರಿಗೂ ಗೊತ್ತಾಗಿದೆ. ಇವತ್ತವರೆಗೆ ನೂರ ತೊಂಬತ್ಮೂರು ಹನ್ನೊಂದು ವರ್ಷದಲ್ಲಿ ನೂರ ತೊಂಬತ್ಮೂರು ಇಡಿ ಕೇಸಸ್ ಆಗಿದೆ. ಆ ನೂರ ತೊಂಬತ್ಮೂರು ಇಡಿ ಕೇಸಸ್ ಅಲ್ಲಿ ನೈಂಟಿ ಏಟ್ ಪರ್ಸೆಂಟ್ ಅಪೋಸಿಷನ್ ರಾಜಕಾರಣಿಗಳ ಮೇಲೆ ಆಗಿದೆ. ನೈಂಟಿ ಏಟ್ ಪರ್ಸೆಂಟ್ ಅಪೋಸಿಷನ್ ರಾಜಕಾರಣಿಗಳ ಮೇಲೆ ಆಗಿದೆ. ನಮ್ಮ ಸರ್ಕಾರ ಇದ್ದಾಗ U P A one U P A two ಸರ್ಕಾರ ಇದ್ದಾಗ ಇಡಿ K E D I T C B I cases ಅಲ್ಲಿ ನಲ್ವತ್ತು ಪರ್ಸೆಂಟ್ ಮಾತ್ರ ಅಪೋಸಿಷನ್ ಮೇಲೆ ಆಗಿತ್ತು. ಅದರಲ್ಲಿ ಯು ಪಿ ಎ ಸರ್ಕಾರದಲ್ಲಿ ಇದ್ದಿರೋ ಕಾಂಗ್ರೆಸ್ ಪಕ್ಷದ ಎಂ ಎಲ್ ಎ ಎಂ ಪಿಸ್ ಮೇಲೇನೂ ಕೇಸಸ್ ಆಗಿದ್ದು ಅವಾಗ ಅವಾಗ ಬೇರೆ ಕಾರ್ಪೊರೇಟ್ ಸೆಕ್ಟರ್ ಮೇಲೇನೂ ಕೇಸಸ್ ಆಗಿದ್ದು. ಅವಾಗ ನಮ್ ನಮ್ದೇ ಸರ್ಕಾರ ಇದ್ದಾಗ ಟೂ ಜಿ ಕೇಸ್ ನಾವೇ ಮಾಡಿಸಿದೀವಿ. ಕೋಲ್ ಸ್ಕ್ಯಾಮ್ ಆದಾಗ ಕೋಲ್ ಸ್ಕ್ಯಾಮ್ ಬಗ್ಗೆ ಬಿಜೆಪಿ ಅವರು ಗಲಾಟೆ ಮಾಡಿದಾಗ ಪಾರ್ಲಿಮೆಂಟ್ ಅಲ್ಲಿ ನಾವೇ ಎಫ್ ಐ ಆರ್ ನಮ್ ನಮ್ ಪಾರ್ಟಿ ವಿರುದ್ಧ ನಾವು ಮಾಡ್ಕೊಂಡಿವಿ. ಕಾಮನ್ವೆಲ್ತ್ ಗೇಮ್ಸ್ ಬಗ್ಗೆ ಸ್ಕ್ಯಾಮ್ ಆಗಿದೆ ಅಂದ್ಬಿಟ್ಟು ಅವ್ರು ಹೇಳಿದಾಗ ನಾವೇ ಕೇಸ್ ಮಾಡಿದ್ದೀವಿ. ಅದ್ರಲ್ಲಿ ಎಲ್ಲರಿಗೆ ಕ್ಲೀನ್ ಚೀಟ್, ಇವ್ರ ಸರ್ಕಾರ ಇದ್ದಾಗ ಕ್ಲೀನ್ ಚೀಟ್ ನಮ್ಮನ್ನು ಸಿಕ್ಕಿದೆ. ಆದ್ರೆ ನಮ್ ಸರ್ಕಾರ ಇದ್ದು ನಮ್ ಎಂ ಪಿಸ್ ಮೇಲೆ, ನಮ್ಮ ಮಂತ್ರಿಗಳ ಮೇಲೆ, ನಮ್ಮ ಎಂ ಎಲ್ ಎಸ್ ಮೇಲೆ ನಾವು ಕೇಸಸ್ ಮಾಡಿದ್ದೀವಿ. ಆದ್ರೆ ಲಾಸ್ಟ್ ಹನ್ನೊಂದು ವರ್ಷದಿಂದ ಹಂಡ್ರೆಡ್ ನೈಂಟಿ ತ್ರೀ ಕೇಸಸ್ ಅಲ್ಲಿ ಹಂಡ್ರೆಡ್ ನೈಂಟಿ ತ್ರೀ ಕೇಸಸ್ ಅಲ್ಲಿ ninety eight percent opposition leaders ಮೇಲೆ ಆಗಿದೆ. ಅದರಲ್ಲಿ ಎರಡೇ ಎರಡು ಕೇಸಸ್ ಅಲ್ಲಿ ಎರಡೇ ಎರಡು ಕೇಸಸ್ ಅಲ್ಲಿ ಕನ್ವಿಕ್ಷನ್ ಆಗಿದೆ. ಇವರು ಇಡಿ ಮಾಡ್ತಾ ಇಡಿ ರೇಡ್ಸ್ ಮಾಡ್ತಾ ಇರೋದು, I T C B I raids ಮಾಡ್ತಾ ಇರೋದು, ಅದು ನಿಜವಾಗಿದ್ರೆ ಕನ್ವಿಕ್ಷನ್ ಆಗ್ಬೇಕು ತಾನೆ, ಕನ್ವಿಕ್ಷನ್ ಆಗ್ಬೇಕು ತಾನೆ. ಎರಡೇ ಎರಡು ಕೇಸಲ್ಲಿ ಒನ್ ನೈಂಟಿ ತ್ರೀ ಕೇಸಸ್ ಅಲ್ಲಿ ಎರಡೇ ಎರಡು ಕೇಸಸ್ ಅಲ್ಲಿ ಕನ್ವಿಕ್ಷನ್ ಆಗಿದೆ ಇವಾಗ. ಸೊ ಆದ್ರೆ ಇವು ಯಾವ ತರ ಈ ಏಜೆನ್ಸೀಸ್ ಅನ್ನು ದುರುಪಯೋಗ ಇದ್ದಾರೆ ನಿಮ್ಗೆಲ್ಲರಿಗೂ ಗೊತ್ತಾಗಿದೆ. ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಏನಾಗಿದೆ, ಅವ್ರಂತಾರೆ ಮನಿ ಲಾಂಡ್ರಿಂಗ್ ಆಗಿದೆ. ಮನಿ ಲಾಂಡ್ರಿಂಗ್ ಯಾವಾಗ ಆಗುತ್ತೆ? ದುಡ್ಡು ಒಂದ್ ಕೈಯಿಂದ ಇನ್ನೊಂದ್ ಕೈಗೆ ದುಡ್ಡು ಹೋಗ್ಬೇಕು, ಒಂದ್ ಅಕೌಂಟ್ ಇಂದ ಇನ್ನೊಂದ್ ಅಕೌಂಟ್ ದುಡ್ಡು ಹೋಗ್ಬೇಕು, ಎಲ್ಲನ ದುಡ್ಡು ತಗೊಂಡಿರ್ಬೇಕು, ಯಾರನ್ನ ಕೊಟ್ಟಿರ್ಬೇಕು, ಮನಿ ಟ್ರೇಲ್ ಇರ್ಬೇಕು. ಅಲ್ಲಿ ಯಾವುದೇ ತರದ ಮನಿ ಟ್ರೇಲ್ ಇರ, ಯಾವುದೇ ತರದ ಒಂದ್ ಅಕೌಂಟ್ ಇಂದ ಇನ್ನೊಂದು ಅಕೌಂಟ್ ದುಡ್ಡು ಹೋಗಿಲ್ಲ, ಯಾವುದೇ ತರದ ದುಡ್ಡು ಇವ್ರು ಎಲ್ಲೂ ಕಾನ್ಫಿಸ್ಕೇಟ್ ಮಾಡಿಲ್ಲ, ಎಲ್ಲೂ ಪ್ರೂಫ್ ಇಲ್ಲ. ಆದ್ರೆ ನ್ಯಾಷನಲ್ ಹೆರಾಲ್ಡ್ ಅಲ್ಲಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಅವ್ರ ಮೇಲೆ ಕೇಸಸ್ ಮಾಡ್ತಾರೆ ಇವರು. ಇವರು ಎದುರಿಸೋದು ಬೆದರ್ಸೋದು ರಾಜಕೀಯ ಎಲ್ಲ ಮಾಡ್ಕೊಂತ ಬಂದಿದ್ದಾರೆ. ಇದಕ್ಕಿಂತ ಮುಂಚೆ ನಾವು ಒಂದ್ ಒಳ್ಳೆ ಸರ್ಕಾರ ಕೊಡ್ತಾ ಇದೀವಿ ಅಂದ್ಬಿಟ್ಟು, ಬಡ ಜನರಿಗೆ ನಾವು ಗ್ಯಾರಂಟೀಸ್ ಕೊಡ್ತಾ ಇದೀವಿ ಅಂದ್ಬಿಟ್ಟು, ಇಡೀ ದೇಶದಲ್ಲಿ ಕರ್ನಾಟಕದಲ್ಲಿ ಗ್ಯಾರಂಟೀಸ್ ಸಕ್ಸಸ್ ಆಗಿರೋ ಆಗಿರುವಂತ ಸಕ್ಸಸ್ ಬೇರೆ ಯಾವುದೇ ಪ್ರದೇಶದಲ್ಲಿ ಆತರ ಆಗಿಲ್ಲ. ಇವ್ರು ಗ್ಯಾರಂಟೀಸ್ ವಿರುದ್ಧ ಹೇಳ್ತಾರೆ, ಆದ್ರೆ ಪ್ರತಿಯೊಂದು ಎಲೆಕ್ಷನ್ ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಅವರು ಅವ್ರ ಪಕ್ಷದಿಂದ ಗ್ಯಾರಂಟೀಸ್ ಅನೌನ್ಸ್ ಮಾಡ್ತಾರೆ. ಇವಾಗ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಆಗ್ಲಿ ತೆಲಂಗಾಣದಲ್ಲಿ ಆಗ್ಲಿ ಗ್ಯಾರಂಟಿ ಸಕ್ಸಸ್ ಆಗಿದ್ದು ಇವ್ರಿಗೆ ನೋಡೋಕಾಗ್ತಾ ಇಲ್ಲ. ಬಡ ಜನರಿಗೆ ನಾವೇನು ಅಷ್ಟು ಒಂದಷ್ಟು ಸವಲತ್ತುಗಳು ಕೊಡ್ತಾ ಇದೀವಿ, ಅದು ನೋಡೋಕಾಗ್ತಾ ಇಲ್ಲ. ಅದಕ್ಕೆ ಇವರು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಮೂಡಾ ಕೇಸು, ಅದರಲ್ಲಿ ಏನ್ ಸಿಕ್ತು ಇಷ್ಟವರೆಗೆ? ಏನ್ ಸಿಗ್ಲಿಲ್ಲ. ಅದರಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ತಗೊಂಡೋಗಿ ಅಷ್ಟೊಂದು ದಿವಸ ಒಳಗಿಟ್ರು, ಅದರಲ್ಲಿ ಏನಾಯ್ತು ಇಷ್ಟವರೆಗೆ? ಏನೂ ಆಗಿಲ್ಲ. ಡಿ ಕೆ ಶಿವಕುಮಾರ್ ಅವರೇ ಹೊರಗಡೆ ಬಂದು ಹೇಳಿದ್ದಾರೆ, ನನ್ನನ್ನು ಬಿಜೆಪಿ ಜಾಯಿನ್ ಮಾಡಿ ಅಂತ ಹೇಳಿದ್ರು, ಆದ್ರೆ ನಾನು ಬಿಜೆಪಿ ಜಾಯಿನ್ ಮಾಡಿಲ್ಲ, ನಾನು ಕಾಂಗ್ರೆಸ್ ಬಿಟ್ಟು ಎಲ್ಲಿ ಹೋಗೋದಿಲ್ಲ ಅಂದ್ಬಿಟ್ಟು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು. ಸೊ ಇವರು ಕೇಸಸ್ ಹಾಕೋದು, ಹೆದರ್ಸೋದು, ಬೆದರ್ಸೋದು, ಆಮೇಲೆ ಅವ್ರ ಪಾರ್ಟಿಯಲ್ಲಿ ಜಾಯಿನ್ ಆದ ತಕ್ಷಣ ಆ ಕೇಸಸ್ ನಿಂತೋಗ್ಬಿಡುತ್ತೆ. ಹೇಮಂತ ಬಿಸ್ವ ಶರ್ಮಾ ಆಸಾಂ ಮುಖ್ಯಮಂತ್ರಿ, ಅವ್ರ ವಿರುದ್ಧ ಕೇಸ್ ಇತ್ತು, ಅವ್ರು ಅವ್ರ ಬಿಜೆಪಿ ಜಾಯಿನ್ ಆದ್ರು. ಇವಾಗ ಎಲ್ಲಿ ಎಲ್ಲಿ ಹೋಯ್ತು ಆ ಸಮನ್ಸು? ಕೇಸಿಗೆ ಏನಾಯ್ತು? ಕೇಸ್ ಅಲ್ಲೇ ನಿಂತೋಗಿದೆ. ಸುವೇಂದು ಅಧಿಕಾರಿ ಮೇಲೆ ವೆಸ್ಟ್ ಬೆಂಗಾಲ್ ಅಲ್ಲಿ ಟಿ ಎಂ ಸಿ ಅಲ್ಲಿ ಇದ್ದಾಗ ಕೇಸಸ್, ಬಿಜೆಪಿ ಜಾಯಿನ್ ಆದ ತಕ್ಷಣ ಕೇಸಸ್ ಇಲ್ಲ. ನಾರಾಯಣ್ ರಾಣೆ ಮಹಾರಾಷ್ಟ್ರದಲ್ಲಿ ಅವ್ರ ವಿರುದ್ಧ ಕೇಸಸ್ ಇದ್ದು ಅವರು ಆ ಪಾರ್ಟಿ ಜಾಯಿನ್ ಆದ ತಕ್ಷಣ ಕೇಸಸ್ ಇಲ್ಲ. ನಮ್ಮ ನಮ್ಮ ಪ್ರ- ಪ್ರದೇಶದಲ್ಲಿ ಎಂ ಎಲ್ ಎಸ್ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದಾಗ ಅವರೆಲ್ಲ ಕರಪ್ಟ್ ಇದ್ರು, ಅವ್ರ ವಿರುದ್ಧ ಇವರೆಲ್ಲ ಕೇಸಸ್, ಪ್ರೆಸ್ ಕಾನ್ಫರೆನ್ಸಸ್, ಆರೋಪಗಳು ಮಾಡೋದು. ಅವ್ರ ಪಾರ್ಟಿಯಲ್ಲಿ ಚೇಂಜ್ ಆದ ತಕ್ಷಣ ಆರೋಪನೂ ಆಯ್ತು, ಕೇಸಸ್ ಅನ್ನೋದು ಅವ್ರ ವಿರುದ್ಧ ಮಾತಾಡ್ತಾನೆ ಇಲ್ಲ. ಸೊ ಈ ರಾಜ ಈ ರಾಜಕೀಯ ಏನ್ ನಡೀತಾ ಇದೆ ಒಂದು ಲಾಸ್ಟ್ ಹನ್ನೊಂದು ಹತ್ತು ಹತ್ತು ಹನ್ನೊಂದು ವರ್ಷದಿಂದ ನಾವಿನ್ನು ಇದನ್ನು ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ದೊಂದು ಭದ್ರಕೋಟೆ ಆಗಿದೆ ಅಂದ್ಬಿಟ್ಟು S T S C categories ಇಂದ ಸುಮಾರು ಜನರು ಗೆದ್ದು ಬಂದಿದ್ದಾರೆ ಅಂದ್ಬಿಟ್ಟು ಇವಾಗ ಯಾವ ತರ ಈ ಒಂದು ಭಾಗದಲ್ಲಿ ಮುರಿಬೇಕು, ಯಾವ ತರ ಇವ್ರಿಗೆ ಡಿಸ್ಕ್ರೆಡಿಟ್ ಮಾಡಬೇಕು, ಯಾವ ತರ ಇವ್ರಿಗೆ ಎದುರಿಸ್ಬೇಕು, ಯಾವ ತರ ಇವರು ಇಲ್ಲಿ ಕೆಲಸ ಮಾಡ್ದಂಗೆ ಇನ್ಆಕ್ಟಿವ್ ಆಗ್ಬೇಕು, ಅದಕ್ಕೆ ನಮ್ಮ ಲೀಡರ್ಸ್ಗೆಲ್ಲ ಟಾರ್ಗೆಟ್ ಮಾಡಿ ಇವೆಲ್ಲ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದವರು ಹೆದರೋದಿಲ್ಲ. ಕಾಂಗ್ರೆಸ್ ಪಕ್ಷದವರು, ಇಡೀ ಕಾಂಗ್ರೆಸ್ ಪಕ್ಷ ಇವತ್ತು ಈ ಯಾ ತುಕಾರಾಮ್ ಅವ್ರ ಮೇಲೆ ಬ- ವಿರುದ್ಧ ಏನ್ ದಾಳಿ ಆಗಿದೆ, ಇಡಿ ರೇಡ್ ಆಗಿದೆ, ಶ್ರೀನಿವಾಸ್ ಅವರಾಗ್ಲಿ, ಕಂಪ್ಲಿ ಗಣೇಶ್ ಆಗ್ಲಿ, ನಾಗೇಂದ್ರ ಅವರಾಗ್ಲಿ, ಆ, ನಮ್ಮ ಭರತ್ ರೆಡ್ಡಿ ಅವರಾಗ್ಲಿ, ದದ್ದಲ್ ಅವರಾಗ್ಲಿ, ಇವ್ರು ಎಲ್ಲರ ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷ ನಿಂತಿದೆ ಇವತ್ತು. ಅವರಿಗೆ ಯಾವುದೇ ತರದ ಸಪೋರ್ಟ್ ಇಲ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ನಮಗೆ ಗೊತ್ತಿದೆ ಅವ್ರು ಏನು ತಪ್ಪು ಮಾಡಿಲ್ಲ. ನಾವು ಜನರ ಬೆಂಬಲದಿಂದ ನಾವು ಪಾರ್ಲಿಮೆಂಟ್ ಎಲೆಕ್ಷನ್ ಗೆದ್ದು ಬಂದಿದ್ದೀವಿ. ಎಲ್ಲ ನಮ್ಮ ಕಾರ್ಯಕರ್ತರು ಕೆಲಸ ಮಾಡಿದ್ರು. ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ನಾವು ಏಳು ಸೀಟು ಈ ಭಾಗದಲ್ಲಿ, Ballari vijayanagara ಕ್ಷೇತ್ರ ನೀವು ನೋಡಿದ್ರೆ, ಡಿಸ್ಟ್ರಿಕ್ಟ್ಸ್ ನೋಡಿದ್ರೆ ಏಳು ಸೀಟ್ಸ್ ನಾವು ಗೆದ್ದು ಬಂದಿದ್ದೀವಿ. ಒಂದು ಆರ್ನೂರಿಂದ ಸೋತಿದ್ದೀವಿ. ಎಂಟು ಸೀಟ್ ಅನ್ಕೊಳ್ಳಿ, ಎಂಟು ಸೀಟ್ ಇಟ್ಕೊಂಡು ನಾವು ಪಾರ್ಲಿಮೆಂಟ್ ಎಲೆಕ್ಷನ್ ಗೆಲ್ಲೋಕ್ಕಾಗೋದಿಲ್ವಾ ನಮಗೆ? ಇವರು ಏನೋ ದುಡ್ಡು ಕೊಟ್ರಂತೆ, ಚೀಟಿ ಸಿಕ್ತಂತೆ, ಯಾವ್ದೋ ಚೀಟಿ ಇದೆ ಅಂತೆ, ಇವರೇ ಬರ್ಕೊಂಡ್ರಂತೆ, ಏನ್ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಅಲ್ಲಿ ಏನು clean chit S I T ಅಲ್ಲಿ ಸಿಕ್ಕ ತಕ್ಷಣ ಇವಾಗ ಹೆಂಗ್ ದುಡ್ಡು ಎಲ್ಲಿಂದನ ಬೇಕಲ್ಲ, ದುಡ್ಡು ದುಡ್ಡು ಎಲ್ಲಿ ಹೋಯ್ತಂದ್ರೆ ದುಡ್ಡು ಪ- Ballariಯ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ದುಡ್ಡು ಸ್ಪೆಂಡ್ ಮಾಡಿದ್ದಾರೆ, ಖರ್ಚು ಮಾಡಿದ್ದಾರೆ ಅಂದ್ಬಿಟ್ಟು ಇವರು ಆರೋಪ ಮಾಡ್ತಾರೆ. ಅದಕ್ಕೆ ಮನಿ ಟ್ರೇಲ್ ಇರ್ಬೇಕಲ್ಲ, ಸಿಗ್ಬೇಕಲ್ಲ. ಎಲೆಕ್ಷನ್ ಆಗ್ತಾ ಇರ್ಬೇಕಾದ್ರೆ ಎಲೆಕ್ಷನ್ ಕಮಿಷನ್ ಇಲ್ಲಿ ಇತ್ತು, ಡಿ ಸಿ ಇದ್ರು, ತಹಸೀಲ್ದಾರ್ ಎ ಸಿ ಅವ್ರು ಇದ್ರು, ಎಲೆಕ್ಷನ್ ನಡ್ಸೋರೆಲ್ಲ ಜನರಿದ್ರು, ಪೊಲೀಸ್ ಇದ್ರು. ಅವಾಗ ಯಾವ್ದು ದುಡ್ಡು ಯಾಕೆ ಹಿಡ್ದಿಲ್ಲ? ಇವಾಗ ಬಂದು ನಮ್ಮ ನಾಯಕರನ್ನೆಲ್ಲ, ನಮ್ಮ ರೆಪ್ರೆಸೆಂಟೇಟಿವ್ಸ್ ಎಲ್ಲ ಹೆದರ್ಸಕ್ಕೆ ಇವೆಲ್ಲ ಇಡಿ ರೇಡ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಯಾವುದೇ ತರ ನಾವು ಒಪ್ಪೋದಿಲ್ಲ. ನಾವು ಪಬ್ಲಿಕ್ ಕೋರ್ಟ್ ಅಲ್ಲಿ ಇದನ್ನು ತಗೊಂಡೋಗ್ತೀವಿ, ನಾವು ಜನರ ಮಧ್ಯದಲ್ಲಿ ಇನ್ನೊಂದು ತಗೊಂಡೋಗ್ತೀವಿ.
ಇವರು ಏನು ಇ ಡಿ I T ಮತ್ತೆ ಸಿ ಬಿ I ದುರುಪಯೋಗ್ತಾ ಇದ್ದಾರೆ. ಅದು ಪದೇ ಪದೇ ನಾವು ಎಕ್ಸ್ಪೋಸ್ ಮಾಡೋ ಕೆಲಸನ ಮಾಡ್ತಾ ಇದೀವಿ. ನಾವೇನ್ ಎಕ್ಸ್ಪೋಸ್ ಎಕ್ಸ್ಪೋಸ್ ಮಾಡೋದು ಅದನ್ನು ಸುಪ್ರೀಂ ಕೋರ್ಟ್ ಅವರೇ ಹೇಳ್ ಹೇಳ್ಬಿಟ್ಟಿದ್ದಾರೆ. ಮೊನ್ನೆ ಒಂದು ನನಗೆ ಅನ್ಸುತ್ತೆ ಹದಿನೈದು ಇಪ್ಪತ್ತು ದಿವಸ ಹಿಂದ್ಗಡೆ ಸುಪ್ರೀಂ ಕೋರ್ಟ್ ಅವರು ಒಂದು ಅವರು ಯಾವುದೋ ಒಂದು ಕೇಸಲ್ಲಿ ಅವ್ರಿಗೆ ಹೇಳಿದ್ದಾರೆ, you are crossing your limits ಅಂದ್ಬಿಟ್ಟು ಇ ಡಿಗೆ ಹೇಳಿದ್ದಾರೆ. You are crossing your limits, you should be within your limits, within your boundaries ಅನ್ನೋದು ಮಾತು ಸುಪ್ರೀಂ ಕೋರ್ಟ್ ಅವರು ಇಡಿಗೆ ಹೇಳಿದ್ದಾರೆ. ಸೊ ಇವಾಗ ಅವರು ಕೈಗೊಂಬೆ ಆಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ನಮ್ದು ಟೈಮ್ ಬರುತ್ತೆ, ನಮ್ದು ಟೈಮ್ ಬರುತ್ತೆ. ನಾವು ಅವಾಗ ಯಾವ ತರ ಇಂಪಾರ್ಷಿಯಲ್ ಆಗಿ ಕೆಲಸ ಮಾಡ್ಬೇಕು ಅವಾಗ ತೋರಿಸ್ತೀವಿ. ಯು ಪಿ ಐ ಟೈಮಲ್ಲಿ ನಾವು ತೋರಿಸಿದೀವಿ. ಅವರು ಆರೋ ಆರೋಪ ಮಾಡಿದ್ದಕ್ಕೆ ನಮ್ದೇ ಜನರ ಮೇಲೆ ನಾವು ಕೇಸಸ್ ಹಾಕಿದೀವಿ. ನಾವು ಸರ್ಕಾರದಲ್ಲಿ ಇದ್ದಾಗ ನಾವು ಕೇಸಸ್ ಹಾಕಿದೀವಿ. ಇವ್ರ ಸರ್ಕಾರ ಇದ್ದಾಗ ಅವ್ರಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ. C B I court two G scam ಅಲ್ಲಿ ರಾಜಾಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಕಾಮನ್ವೆಲ್ತ್ ಗೇಮ್ಸ್ ಅಲ್ಲಿ ಕ್ಲೀನ್ ಚಿಟ್ ಸಿಕ್ಕಿದೆ. ಮನಮೋಹನ್ ಸಿಂಗ್ ಅವರಿಗೆ ಕೋಲ್ ಸ್ಕ್ಯಾಮ್ ಅಲ್ಲಿ ಕ್ಲೀನ್ ಚಿಟ್ ಸಿಕ್ಕಿದೆ. ಕ್ಲೀನ್ ಚಿಟ್ ಸಿಕ್ಕಿದಾಗ ನಾವು ಸರ್ಕಾರದಲ್ಲಿ ಇರ್ಲಿಲ್ಲ, ಅವ್ರ ಸರ್ಕಾರದಲ್ಲಿ ಇದ್ದಾಗ ನಮಗೆ ಕ್ಲೀನ್ ಚಿಟ್ ಸಿಕ್ಕಿದೆ. ಬಟ್ ನಮ್ಮ ಸರ್ಕಾರದಲ್ಲಿ ಇದ್ದಾಗ ನಾವು ಅವ್ರ ಮೇಲೆ ಕೇಸಸ್, ನಮ್ಮ ಜನರ ಮೇಲೆ ನಾವೇ ಕೇಸಸ್ ಹಾಕಿದ್ದೀವಿ. ಈ ಈ ತರ ಸರ್ಕಾರ ಕೆಲಸ ಮಾಡ್ಬೇಕು. ನೀವೆಲ್ಲ ಮಾಧ್ಯಮದವ್ರು ಇಲ್ಲಿದ್ದೀರಾ. ಲಾಸ್ಟ್ ಟೆನ್ ಇಯರ್ಸ್ ಅಲ್ಲಿ ನಲ್ವತ್ನಾಲ್ಕು ಕೇಸಸ್ ಮೀಡಿಯಾ ಹೌಸಸ್ ಮೇಲೆ ಆಗಿದೆ. ಇ ಡಿ ರೇಡ್ಸ್ ಆಗಿದೆ, I T raids ಆಗಿದೆ, ನಲ್ವತ್ನಾಲ್ಕು ಮೀಡಿಯಾ ಹೌಸಸ್ ಮೇಲೆ ಆಗಿದೆ. ಹದಿನೆಂಟು ಜರ್ನಲಿಸ್ಟ್ ಮನೆಗಳಲ್ಲಿ ಇ ಡಿ ರೇಡ್ಸ್ ಆಗಿದೆ. ಇವ್ರು ಯಾರು ಯಾರಿಗೆ ಬಿಡಲ್ಲ. ನೀವು ಅವ್ರ ಪರವಾಗಿ ಮಾತಾಡ್ಲಿಲ್ಲ ಅಂದ್ರೆ ನಿಮ್ಮ ಮೇಲೆ ಇವ್ರು ರೇಡ್ ಮಾಡೋರು. ನಿಮ್ ಮೀಡಿಯಾ ಹೌಸಸ್ ಅವ್ರ ಪರವಾಗಿ ಡಿಬೇಟ್ಸ್ ನಡೆಸಿಲ್ಲ, ಅವ್ರು ಹೇಳ್ತಿರೋ ಅಜೆಂಡಾ ಟಿವಿಗಳಲ್ಲಿ ನಡೆಸಿಲ್ಲ ಅಂದ್ರೆ ನಿಮಗೂ ಬಿಡೋದಿಲ್ಲ ಇವರು. ಆ ಈ ಲಾಸ್ಟ್ ಟೆನ್ ಇಯರ್ಸ್ ಅಲ್ಲಿ ಅದೂ ಆಗಿದೆ, ಅದು ನೋಡಿದೀವಿ. ರಾಜಸ್ಥಾನ ಎಲೆಕ್ಷನ್ ಮುಂಚೆ ನಲ್ವತ್ನಾಲ್ಕು ರೇಡ್ಸ್, ಕರ್ನಾಟಕ ಎಲೆಕ್ಷನ್ ಮುಂಚೆ ಎಂಬತ್ ಮೂರು ರೇಡ್ಸ್, ಮಹಾರಾಷ್ಟ್ರ ಎಲೆಕ್ಷನ್ ಮುಂಚೆ ನೂರ ಹದಿನೆಂಟು ರೇಡ್ಸ್. ಅದೇ ಎಲೆಕ್ಷನ್ ಬಂದ ತಕ್ಷಣ ಅಪೋಸಿಷನ್ ಪಾರ್ಟಿಯಲ್ಲಿ ಯಾರು M L S M L S M Ps candidate ಆಗೋ ಚಾನ್ಸಸ್ ಇರ್ತಾವ ಅವ್ರ ಮನೆಗೆಲ್ಲ ರೇಡ್ಸ್. ಯಾಕಂದ್ರೆ ಅವ್ರಿಗೆ ರೇಡ್ ಮಾಡಿ ಅವ್ರಿಗೆ ಬದ್ನಾಮ್ ಮಾಡಿ ಅವರು ಅಷ್ಟು ಇಷ್ಟು ದುಡ್ಡು ಇದ್ದಿರೋದು ಆ ಲೀಗಲಿ ಏನ್ ಖರ್ಚು ಮಾಡ್ಬೇಕು ಆ ದುಡ್ಡು ಕೂಡ ಕನ್ಫ್ ಕಾನ್ಫಿಸ್ಕೇಟ್ ಮಾಡ್ಕೊಂಡು ತಗೊಂಡು ಹೋಗೋ ಕೆಲಸ ಇವರೆಲ್ಲ ಮಾಡಿದ್ದಾರೆ. ಸೊ ಇದು ಎಷ್ಟೇ ಇವ್ರು ಮಾಡಿದ್ರು ಕೂಡ ಜನರು ಆ ಪರವಾಗಿ ನಮ್ಮ ಪರವಾಗಿ ಇರ್ತಾರೆ. ಕರ್ನಾಟಕದಲ್ಲಿ ನಮ್ಮ ಶಾಸಕರು ಯಾರು ಹೆದರಲ್ಲ, ಕಾಂಗ್ರೆಸ್ ಪಾರ್ಟಿನೂ ಹಿಂಜರಿಯಲ್ಲ, ಹೆದರೋದು ಇಲ್ಲ. ಅವ್ರು ಎಷ್ಟೇ ಸಿದ್ದರಾಮಯ್ಯ ಅವ್ರ ಮೇಲೆ ಆಗ್ಲಿ, ಡಿ ಕೆ ಶಿವಕುಮಾರ್ ಸಾಹೇಬ್ರವ್ರ ಮೇಲೆ ಆಗ್ಲಿ, ಸಿದ್ದರಾಮಯ್ಯ ಸಾಹೇಬ್ರವ್ರ ಮೇಲೆ ಆಗ್ಲಿ, ಖರ್ಗೆ ಸಾಹೇಬ್ರವ್ರ ಮೇಲೆ ಆಗ್ಲಿ, ಮತ್ತೆ ಎಲ್ಲಾ ನಮ್ಮ ನಾಯಕರ ಮೇಲೆ ಎಷ್ಟೇ ಅವ್ರ ಆರೋಪಗಳು ಮಾಡ್ಕೊಂತ ಇರ್ಲಿ, ನಾವು ಗ್ಯಾರಂಟಿ ಬಡವರಿಗೋಸ್ಕರ ಏನ್ ಗ್ಯಾರಂಟೀಸ್ ಕೊಡ್ತಾ ಇದೀವಿ, ಅವ್ರಿಗೋಸ್ಕರ ಏನ್ ಕೆಲಸ ಮಾಡ್ತಾ ಇದೀವಿ, ಅವ್ರಿಗೂ ಅವರಿಗೆ ಒಂದು ನ್ಯಾಯ ಕೊಡಿಸ್ಬೇಕಂದ್ಬಿಟ್ಟು ನಾವೇನ್ ಹೋರಾಟ ಮಾಡ್ತಾ ಇದೀವಿ, ಅದು ಮುಂದೆ ಮಾಡ್ತಾನೆ ಇರ್ತೀವಿ. ಮಂಗಳೂರಲ್ಲಿ ಕೋಮುಗಲಭೆ, ಇಲ್ಲಿ ರೇಡ್ಸ್, ಇನ್ನೊಂದ್ ಕಡೆ ಇನ್ನೊಂದ್ ತರ ಗಲಾಟೆಗಳು ಮಾಡಿಸೋದು, ಇವೆಲ್ಲ ಷಡ್ಯಂತ್ರಗಳು ಇವೆಲ್ಲ ಮಾಡ್ತಾ ಇದ್ದಾರೆ. ಇದೆಲ್ಲ ನಡೆಯಲ್ಲ. ಮುಂದಿನ ಎಲೆಕ್ಷನ್ ಅಲ್ಲಿ ನಾವೇನು ಇವಾಗ ಕೆಲಸ ಮಾಡ್ತಾ ಇದೀವಿ, ಆ ಎಲೆಕ್ಷನ್ ಆ ಎಲೆಕ್ಷನ್ ನಮ್ಮ ಮೇಲೆ ಮುಂದೆ ಕೂಡ ನಮ್ಗೆ ಗೆದ್ದು ಬರ್ತೀವಿ ಅಂತ ಮಾತು ಹೇಳಿ, ಮತ್ತೊಂದ್ಸಲ ಈ ಎಲ್ಲಾ ನಾಯಕರು, ಎಲ್ಲ M L S M P ಯಾರು ವಿರೋಧ ಇವೆಲ್ಲ ಕಾನ್ಸ್ಪಿರಸಿ ಆಗಿದೆ, ಆಗ್ತಾ ಇದೆ, ಅವ್ರ ಜೊತೆಲಿ ಕಾಂಗ್ರೆಸ್ ಪಕ್ಷ ನಿಂತಿದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಹೇಳಿದೆ, ಮಹಾರಾಷ್ಟ್ರದಲ್ಲಿ ಎನ್ ಸಿ ಪಿಗೆ ಶಿವಸೇನಾಗೆ ಅವ್ರ ಎರಡು ಪಾರ್ಟಿ ಎರಡು ತುಂಡು ಮಾಡಿರೋದು ಭಾರತೀಯ ಜನತಾ ಪಾರ್ಟಿಯವರಲ್ಲ. ಭಾರತ ಜನತಾ ಪಾರ್ಟಿಯವರು ಈ ಏಜೆನ್ಸೀಸ್ ದುರುಪಯೋಗ ಮಾಡ್ಕೊಂಡು ಅದನ್ನು ಸ್ಪ್ಲಿಟ್ ಮಾಡಿ ಇಲ್ಲಿ ಸರ್ಕಾರ ಅವ್ರು ಮಾಡ್ಕೊಂಡಿರೋದು. ಅದೇ ತರ ಇಲ್ಲಿ ಕೂಡ ನಮ್ಮ ಪಾರ್ಟಿ ಸ್ಪ್ಲಿಟ್ ಮಾಡೋಕ್ಕೆ ಸಮ್ಮಿಶ್ರ ಸರ್ಕಾರ ಇದ್ದಾಗ ಪ್ರಯತ್ನ ಮಾಡಿದ್ರು, ಒಂದಷ್ಟು ಜನರಿಗೆ ತಗೊಂಡು ಹೋದ್ರು. ಇವಾಗ ಕೂಡ ಆ ಪ್ರಯತ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಪಕ್ಷ ಒಗ್ಗೂಟಾಗಿದೆ. ನೂರ ಮೂವತ್ತು ಏಳು ಎಂಟು ಜನ ನಾವು ಇದೀವಿ ಇವಾಗ. ಒಬ್ರು ಆ ಕಡೆ ಈ ಕಡೆ ಹೋಗೋದಲ್ಲ, ಒಗ್ಗೂಟಾಗಿರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀವಿ.
ಈಗ ನಾಗೇಂದ್ರ ಪ್ರಕರಣದಲ್ಲಿ ಫುಲ್ ಅಮೌಂಟ್ ವಾಪಸ್ ರಿಕವರಿ ಆಯ್ತು sir.
Ninety five percent amount recover ಆಗಿದೆ. ಆದ್ರೆ ಇದರಲ್ಲಿ ನಾನು ಹೇಳ್ತಾ ಇದ್ದ ಮಾತು ಏನಂದ್ರೆ, ಎಂಪ್ಲಾಯೀಸು ಆಫೀಸರ್ಸ್ ಯಾರು ಇನ್ವಾಲ್ವ್ ಇದ್ರು ಅವ್ರ ವಿರುದ್ಧ ಕೇಸ್ ಆಗಿದೆ, ಅವ್ರ ವಿರುದ್ಧ ಇನ್ನ ಇನ್ವೆಸ್ಟಿಗೇಷನ್ ನಡೀತಾನೆ ಇದೆ. ಆದ್ರೆ ನಾಗೇಂದ್ರ ಅವರಿಗೆ ಎಸ್ ಐ ಟಿಯಲ್ಲಿ ಕ್ಲೀನ್ ಚಿಟ್ ಸಿಕ್ಕಿದೆ. ಕ್ಲೀನ್ ಚಿಟ್ ಸಿಕ್ಕ ತಕ್ಷಣ ಇವರು ಇಡಿ ಮತ್ತೆ ಯೂಸ್ ಮಾಡಿ ಅಲ್ಲಿ ಕೊಟ್ಟಿದ್ರು ದುಡ್ಡು ಇಲ್ಲಿ ಕೊಟ್ಟಿದ್ದು ಅಂದ್ಬಿಟ್ಟು ನಮಗೆಲ್ಲ ಬದ್ನಾಮ್ ಮಾಡಕ್ಕೆ ಮತ್ತೆ ನಮ್ಮ ಎಂ ಎಲ್ ಎಸ್ ಎಂ ಪಿಗೆ ಎದುರ್ಸಕ್ಕೆ ನಿನ್ನೆ ಇಡಿ ರೇಟ್ಸ್ ಮತ್ತೊಂದ್ಸಲ ಮಾಡಿದ್ದಾರೆ.
ಸರ್, ಈಗ S I T clean chit ಕೊಟ್ಟಿದೆ, ಆದ್ರೂ ಕೂಡ ಇಡಿ ಅವ್ರು ಬಂದು ತನಿಖೆ ಮಾಡಿದ್ರೆ ಯಾಕೆ ಹೆದರ್ಬೇಕು ಸರ್? ಕ್ಲಿಯರ್ ಆಗಿದ್ಮೇಲೆ ಏನಕ್ಕೆ ಹೆದರ್ಬೇಕು ಅಂತ?
ಅಲ್ಲ, ಒಂದ್ಸಲ ಇನ್ವೆಸ್ಟಿಗೇಷನ್ ಆದ್ಮೇಲೆ ಒಂದ್ಸಲ ಇನ್ವೆಸ್ಟಿಗೇಷನ್ ಆದ್ಮೇಲೆ ಕ್ಲೀನ್ ಚಿಟ್ ಕೊಟ್ಟಿದ್ಮೇಲೆ ಅಮೌಂಟ್ ರಿಕವರ್ ಆದ್ಮೇಲೆ ಮತ್ತೆ ಇಡಿ ಏನ್ ಕೆಲಸ ಇದೆ? ಅಮೌಂಟ್ ರಿಕವರ್ ಆದ್ಮೇಲೆ ಒಂದು second ninety eight ninety nine percent ಈ percent raids opposition party leaders M L S M Ps ವಿರುದ್ಧನೇ ಯಾಕಾಗುತ್ತೆ? ಅವ್ರ ಪಕ್ಷದ M L S M Ps ವಿರುದ್ಧ ಯಾಕಾಗಲ್ಲ? ಮತ್ತೆ ಅಪೋಸಿಷನ್ ಪಾರ್ಟೀಸ್ ಇಂದ ಯಾರ ಮೇಲೆ ಆರೋಪ ಇದೆ ಅವ್ರ ಪಾರ್ಟಿಯಲ್ಲಿ ಹೋಗ್ ಜಾಯಿನ್ ಆದ ತಕ್ಷಣ ಅವ್ರ ಮೇಲೆ ಯಾಕೆ ರೇಟ್ಸ್ ಇದ್ದಕ್ಕಿದ್ದಂಗೆ ನಿಂತೋಗುತ್ತೆ, ಸಮನ್ಸ್ ನಿಂತೋಗುತ್ತೆ, ಎನ್ಕ್ವೈರಿ ನಿಂತೋಗುತ್ತೆ, ಆ ಮುಂದೆ ಇನ್ವೆಸ್ಟಿಗೇಷನ್ ನಡೆಯೋದಿಲ್ಲ? ಏನಾದ್ರೂ ಅವ್ರು ದೊಡ್ಡ ವಾಷಿಂಗ್ ಮಿಷಿನ್ ಇಟ್ಕೊಂಡಿದಾರ ಅವ್ರ ಪಾರ್ಟಿಯಲ್ಲಿ ಜಾಯಿನ್ ಆದ ತಕ್ಷಣ ಕ್ಲೀನ್ ಆಗಿ ಈ ಕಡೆಯಿಂದ ಬಂದ್ಬಿಡಕ್ಕೆ?
ಸರ್, ಯಾರಾದ್ರೂ ನಾಯಕರ ಆತರ ಎದುರ್ಕೊಳ್ತಾರಂದ್ರೆ ಏನಾದ್ರೂ ಆತರ ತಪ್ಪಿದ್ದಾಗ್ಲಲ್ವಾ ಸರ್ ಎದುರ್ಕೊಳ್ಳೋದು? ಇಲ್ಲಾಂದ್ರೆ ಏನಕ್ಕೆ ಎದುರ್ಕೋಬೇಕು?
ಅದೇ ಅವ್ರು ಎದುರಿಸಿ ಈ ತರ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಾವು ಹೇಳ್ತಾ ಇರೋದು.
ಸರ್, ಈಗ ಈಗ ತನಿಖಾ ಸಂಸ್ಥೆಗಳೆಲ್ಲ ಬರ್ತಾ ಇದಾವೆ ಅಂದ್ರೆ ವಾಲ್ಮೀಕಿ ನಿಗಮದ ಹಣ ಎಲ್ಲೂ ಕೂಡ ಬಳಕೆ ಆಗಿಲ್ಲ ಅಂತ ಹೇಳ್ತಾರೆ, ಹೆಂಗೆ?
ಅಲ್ಲ, ದುಡ್ಡು ವಾಪಸ್ ಬಂದಿದೆಯಲ್ಲ, ಬಳಕೆ ಆದ ದುಡ್ಡು ವಾಪಸ್ ಹೆಂಗ್ ಬರುತ್ತೆ?
ಅಂದ್ರೆ ಯಾರು ನಿಮ್ ನಾಯಕರು ತಪ್ಪು ಮಾಡಿಲ್ವಾ ಈ ಪ್ರಕರಣದಲ್ಲಿ ಅಂದ್ರೆ?
ನಾಯಕ್ ಇವಾಗ ಎಸ್ ಐ ಟಿ ನಾಯ್ ನಮ್ಮ ನಾಯಕರಿಗೆ ನಾಗೇಂದ್ರ ಅವರು ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ದುಡ್ಡು ಖರ್ಚಾಗಿರೋದು ಯಾರ ರೂಟಿಂದ ಖರ್ಚಾಗಿರೋದು, ಯಾರ್ಯಾರು ಇನ್ವಾಲ್ವ್ ಆಗಿರೋದೊಂದು ಅಲ್ಲಿ ಕ್ಲೀನ್ ಆಗಿ ಬಂದಿದೆ. Ninety seven ninety eight percent ದುಡ್ಡು ವಾಪಸ್ ಬಂದಿದೆ ಅಂತ ಹೇಳ್ತಾರೆ. ಸೊ ಇವಾಗ ದುಡ್ಡು ಖರ್ಚಾಗಿದ್ರೆ ವಾಪಸ್ ಎಲ್ಲಿಂದ ಬರುತ್ತೆ?
ಅಲ್ಲ, ಪ್ರಕರಣ ಬರ ಹೊರಗೆ ಬಂತು,
ಬ- ಅಲ್ಲ, ನೀವು ಬಂದ್ರೆ ಕೂಡ ಇವತ್ತಿಲ್ಲ ನಾಳೆ ವಾಪಸ್ ಬರ್ಲೇಬೇಕಾ? ಇವಾಗ ನಾಳೆ ಇವಾಗ ಪ್ರಕರಣ ಆಗ್ತಾ ಇರ್ಲಿಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಸ್ಕ್ಯಾಮ್ ಆಗ್ತಾ ಇರ್ಲಿಲ್ಲ ಅನ್ಕೊಳ್ಳಿ, ಜನರಿಗೆ ಗೊತ್ತಾಗ್ತಾ ಇರ್ಲಿಲ್ಲ ಅನ್- ಅನ್ಕೊಳ್ಳಿ. ನಾಳೆ ನಿಗಮದವರಾಗ್ಲಿ ಮಂತ್ರಿ ಆಗ್ಲಿ ಆ ದುಡ್ಡನ್ನು ಯೂಸ್ ಮಾಡಕ್ ಹೋದಾಗ ದುಡ್ಡು ಇಲ್ಲ ಅಂದಾಗ ಗೊತ್ತಾಗ ಗೊತ್ತಾಗ್ತಾ ಇತ್ತಾ? ಇವತ್ತನ್ನ ನಾಳೆ ಅದು ಹೊರಗಡೆ ಬರ್ಲೇಬೇಕಾಗಿತ್ತು.
Out of one ninety three cases pipeline ಅಲ್ಲಿ ಎಷ್ಟಿದಾವೆ ಸರ್ ಇನ್ನು under investigation?
Sir, hundred ninety three cases ಅಲ್ಲಿ ಎರಡೇ ಕನ್ವಿಕ್ಷನ್ ಆಗಿರೋದು.
ಎರಡು ಕನ್ವಿಕ್ಷನ್ ಆಗಿದೆ. ಇನ್ನು ಇನ್ವೆಸ್ಟಿಗೇಷನ್ ಸ್ಟೇಜ್ ಅಲ್ಲಿ ಎಷ್ಟಿದಾವೆ?
ಅದು ಎ- ಅದು ಎಷ್ಟಿದೆ ಗೊತ್ತಿಲ್ಲ. ಅದರಲ್ಲಿ ಕೆಲವೊಂದು ಕೆಲವೊಂದು ಕೇಸಸ್ ಅಲ್ಲಿ ಕ್ಲೀನ್ ಚಿಟ್ ಕೊಟ್ಟಾಗಿದೆ.
ಕಾಂಗ್ರೆಸ್ ಪಾರ್ಟಿ
ಆ E D E D I T E D specially E D raids ಆಗಿರೋದ್ರಲ್ಲಿ ninety eight percent opposition leaders ಇದ್ದಾರೆ. ಕಾಂಗ್ರೆಸ್ ಅವರು, ಆರ್ ಜೆ ಡಿ ಅವರು, ಸಮಾಜವಾದಿ ಪಾರ್ಟಿ ಅವರು, ತೃಣಮೂಲ್ ಕಾಂಗ್ರೆಸ್ ಅವರು, ಡಿ ಎಂ ಕೆ ಅವರು, ಆಮ್ ಆದ್ಮಿ ಪಾರ್ಟಿ ಅವರು, ಈ ಬಿ ಎಸ್ ಪಿ ಮಾಯಾವತಿ ಅವರು, ಇವರೆಲ್ಲರ ವಿರುದ್ಧ ಅವ್ರು ಕೇಸಸ್ ಮಾಡಿದ್ದಾರೆ. ಅವರು ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ ನಿಷ್ಠಾವಂತರು ಇರೋದು, ಆನೆಸ್ಟ್ ಇರೋದು, ಏನು ಅವ್ರ ಅವ್ರ ಮೇಲೆ ಏನು ಕೇಸಸ್ ಇಲ್ಲಿ ಇಲ್ದಿದ್ದವ್ರು ಇರೋದು. ಮತ್ತೆ ಬೇರೆ ಪಾರ್ಟಿಯಲ್ಲಿ ಇದ್ದಾಗ ಅವ್ರ ಕೇಸಸ್ ಇರುತ್ತೆ, ಅವ್ರು ಕರಪ್ಟ್ ಇರ್ತಾರೆ, ಅವ್ರ ವಿರುದ್ಧ ಆರೋಪಗಳು ಇರುತ್ತೆ. ಇವ್ರ ಪಾರ್ಟಿಯಲ್ಲಿ ಚೇಂಜ್ ಆದ ತಕ್ಷಣ ಬಹಳ ಕ್ಲೀನ್ ಆಗ್ಬಿಡ್ತಾರೆ.
ಸರ್, ಶಾಸಕರು ಶಾಸಕರು ಸಂಸದರನ್ನ ಯಾರು ಅಪ್ರೋಚ್
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.